ಈ ಒಂದು ಸಭೆಗೆ ಸಂಬಂಧಪಟ್ಟಂತೆ ತಮಗೆ ಏನಾದರೂ ಪ್ರಶ್ನೆಗಳಿದ್ರೆ ಬೇಕಾದ್ರೆ ನೀವು ನೋಡಲ್ ಅವರಾದಂತಹ ವ್ಯವಸ್ಥಾಪಕರಾದಂತಹ ನಜೀರಾ ಮೇಡಮ್ ಅವರಿಗೆ ಕೇಳೋದ್ರ ಮೂಲಕ ನೀವು ಅದಕ್ಕೆ ನೀವು ಏನು ಪರಿಹಾರವನ್ನು ಕಂಡುಕೊಳ್ಬಹುದು, ಉತ್ತರ ಕೊಡ್ತಾರೆ ಅವ್ರು. ಏನಾದ್ರು ಸಮಸ್ಯೆ ಇದ್ರೆ ಇದಕ್ಕೆ ಸಂಬಂಧಪಟ್ಟಂತೆ ಮಂಡನೆ ಮಾಡಿದ್ರಲ್ಲ ಆ ವಿಷಯದಲ್ಲಿ ಏನು ಅರ್ಥ ಆಗಿಲ್ಲ, ಹಂಗಂದ್ರೆ ಏನು ಅಂತ ಏನಾದ್ರು ಕೇಳೋದಿದ್ರೆ ಮೇಡಮ್ ಅವರಿಗೆ ಕೇಳಿದ್ರೆ ಅವ್ರಿಗೆಲ್ಲ ಉತ್ತರ.
ಇಪ್ಪತ್ತೆಂಟು ಐದು ಆಗತ್ತೆ ನೋಡ್ರಿ, ಮೇ ಇಪ್ಪತ್ತೆಂಟು ಐದು.
ಏನು ಇಲ್ಲ ಅಂತಂದ್ರೆ ಬೇಕಾದ್ರೆ ಸರ್ ಏನಾರು ಇದ್ರೆ ಕೇಳ್ರಿ. ಏನಂತಂದ್ರೆ ಮುಖ್ಯವಾಗಿ ನಾನ್ ನಮ್ಮ ಭಾಷೆ ಒಳಗೆ ಹೇಳ್ಬಿಡ್ತೇನೆ, ಈಗ ಆ ಭಾಷೆ ಬಿಟ್ಬಿಡೋದು ಹೌದು, ನಾವು ಹಳ್ಳಿ ಭಾಷೆ ಒಳಗೆ ಮಾತಾಡೋದು ಈಗ.
ಸದಸ್ಯರಿದ್ದಾರೆ, ಜಿ ಎಂ ಸಿ ಸದಸ್ಯರಿದ್ದೀರಿ ನೀವು? ಅದ
ಹಾ, ಕನ್ನಡ ಬಿಡ್ತೀರಿ, ಕನ್ನಡದಾಗ
ಅಲ್ಲ ಕನ್ನಡ ಬಿಡೋದಲ್ಲ, ಇದು ನಮ್ಮ ಹಳ್ಳಿ ಭಾಷೆ ಮಾತಾಡೋದು.
ಹ್ಮ್
ಇದು ಅದು ಪುಸ್ತಕಿ ಭಾಷೆ ಬೇರೆ ಆಗ್ತದೆ.
ಬ್ಯಾರೆ ಇರ್ತೀವಿ.
ಈಗ ನೋಡ್ರಿ, ಇದ್ರ ಉದ್ದೇಶ ಏನಂತಂದ್ರೆ ಯಾವಾಗ್ಲೂ ಇದನ್ನ ಎಲ್ಲಾ ಶಾಲೆಗಳು ಮಾಡ್ತಾ ಇದ್ದಾರೆ. ಮೊದಲು ಯಾವ ಇಲಾಖೆಗೆ ಇಟ್ಟು ಮಾಡೋದು ಸೀಮಿತ ಇತ್ತು?
ಇದು I D P R ಅಂದ್ರೆ ಗ್ರಾಮೀಣ ಅಭಿವೃದ್ಧಿ.
ಗ್ರಾಮೀಣಾಭಿವೃದ್ಧಿ ಪಂಚಾಯತಿಗೆ ಮತ್ತು ಬೇರೆ ಬೇರೆ ಇಲಾಖೆಗೆ ಈ ಕಾರ್ಯಕ್ರಮವನ್ನು ಇಟ್ಕೊಡ್ತಿದ್ರು. ಈಗ ಶಾಲೆಗಳಲ್ಲಿ ಯಾವ ರೀತಿ ನಡೀತಾ ಇದೆ, ಶಾಲೆಗೆ ಏನೇನು ಕುಂದು ಕೊರತೆಗಳಿದಾವೆ, ಎಲ್ಲ ಕಟ್ಟಡ ಬಿಲ್ಡಿಂಗ್ಸ್ ಅದಾವಿಲ್ಲೋ, ಟೀಚರ್ಸ್ ಅದಾರಿಲ್ಲೋ, ಸರಿ ಮಕ್ಕಳಿಗೆ ಪಾಠ ಕಲಿಸ್ತಾ ಇಲ್ಲೋ, ಅದನ್ನೆಲ್ಲ ನೋಡ್ಕೊಳ್ಳೋ ಸಲುವಾಗಿ ಈ ಒಂದು ಕಾರ್ಯಕ್ರಮ ಹತ್ತು ವರ್ಷಕ್ಕೂ ಐದು ವರ್ಷಕ್ಕೂ ಒಂದ್ಸರಿ ಇಡ್ತಾರೆ. ಅದೇ ವಿಚಾರ, ಇದ್ರ ಬಿಟ್ಟು ಮತ್ತೇನಿಲ್ಲ. ಇದು ಶಾಲೆಗೆ ಸಂಬಂಧಪಟ್ಟದ್ದಾದ್ರೆ ಪಂಚಾಯತಿಗೆ ಆದ್ರೆ ಪಂಚಾಯತಿಗೆ ಏನ್ ಹಣ ಬರ್ತದೆ, ಎಷ್ಟು ಮನೆ ಕೊಟ್ರಿ, ಎಷ್ಟು ಗಟರ ರಿಪೇರಿ ಮಾಡಿಸಿದ್ರಿ, ಎಷ್ಟು ರಸ್ತೆ ರಿಪೇರಿ ಮಾಡಿದ್ರಿ ಅಲ್ಲಿ ಕೇಳ್ತಾರೆ. ಇಲ್ಲಿ ರಿಪೇರಿ ಮಾಡಿಸೋದು ಏನಿರಲ್ಲ, ಮಾಡಿಸ್ಕೊಳ್ಳೋದು ಇರ್ತದೆ. ಟಾಯ್ಲೆಟ್ ರಿಪೇರಿ, ನಮ್ಮ ಬಿಲ್ಡಿಂಗ್ಸ್ ರಿಪೇರಿ, ಮತ್ ಶಾಲೆಗೆ ಏನಾದ್ರು ಆಟದ ಸಾಮಾನು ಬೇಕಾಗಿತ್ತಂದ್ರೆ ಅಲ್ಲಿ ತಗೊಂಡ್ಬರೋದು. ಪಂಚಾಯತಿನ ಸಪ್ಲೈ ಆಯ್ತಲ್ಲ ಮೇಡಮ್, ಹಾ ಪಂಚಾಯತಿ ಅವನ್ನೆಲ್ಲ ಬರ್ಕೊಂಡು ಹೋಗ್ತಾರೆ, ಏನೇನ್ ಬೇಕು ನಿಮ್ಗೆ ಅಂತ ಹೇಳೋರು ಅದನ್ನು ಬರ್ಕೊಂಡಾರೆ.
ಹಾ, ಪಂಚಾಯತಿ ನೀರಿಲ್ಲ.
ಶಾಲೆ ಒಳಗೆ ಏನೇನ್ ಅದಾವ ಅಂತನೂ ಬರ್ಕೊಂಡಾರೆ, ಏನ್ ಅದಾವು ಏನಿಲ್ಲ, ಇದ್ದದನ್ನ ಚಲೋ ಇದಾವೆ ಹೆಂಗಿದಾವೆ ಅಂತ ನೋಡ್ಕೊಂಡು ಹೋಗ್ಯಾರೆ.
ಏನಿಲ್ಲ. ಹ್ಮ್.
ಯಾವ ಬೇಕು ಅವನ್ನ ನಾವು ಬರ್ಕೊಂಡು ಹೋಗ್ಯಾರ, ಕೊಡಿಸ್ತೀವಿ ಅಂತ ಹೇಳಿ. ಅದು ಮುಂದಿನ ದಿನಗಳಲ್ಲಿ ನಮ್ಗೆ ಬಂದ್ರೆ ಬಹಳ ಅನುಕೂಲ ಆಗ್ತದೆ ಶಾಲೆಗೆ. ಇಷ್ಟೇ ಇದು ಒಂದು ಗ್ರಾಮ ಸಭೆಯ ಸಾಮಾಜಿಕ ಪರಿಶೋಧನೆಯ ಒಂದು ಮುಖ್ಯಾಂಶಗಳಾಗಿರ್ತವೆ ಇಷ್ಟೇ. ಮತ್ತೇನ ಇದಕ್ಕೆ ಸಂಬಂಧಪಟ್ಟಂತೆ ಏನಾರಿದ್ರೆ ಮತ್ತೆ ನಿಮ್ಗೆ ಸರ್ ಬೇಕು, ನಾಲ್ಕೈದು ಜನ ಸರ್ ಬೇಕಂತ ಹೇಳಿದ್ರೆ ಕೊಡಕ್ ಬರುದಿಲ್ಲ ಅಂತಾನು ಹೇಳಿದ್ರು. ಸಣ್ಣ ಶಾಲೆ ಅಂದ್ರೆ ಎರಡೇ ಸರ್ಗಳು ಕೊಡ್ತಾರೆ. ಈಗ ನಾವು ಮೂರ್ ಜನ ಆಗಿವಿ, ಭಾಗೇಶ್ ಹೇಳ್ಕೊಂಡ್ರು. ಭಾಗೇಶ್ ಪರಿಸ್ಥಿತಿ ಅತಂತ್ರ ಐತ್ರಿ. ಈಗ ನಾವ್ ಇಬ್ರು ಇದೀವಿ ಅಂದ್ಮ್ಯಾಗ ಅವ್ನ್ ಪಗಾರ ಕೊಡಕ್ ಬರುದಿಲ್ಲ ಆಫೀಸ್ನಾಗ. ಭಾಗೇಶ್ ಎಲ್ಲ ಹೋಗ್ಯಾನ್ರಿ.
ಮತ್ತೆ
ಅವಂದು ಹೆಂಗ ಆಗ್ಯಾರ ಅಂತಂದ್ರೆ ಈಗ ನಾವ್ ಇಬ್ರು ಇದ್ದಾಗ ಅವ್ನ್ ತಮ್ಮ ಪೇಮೆಂಟ್ ತೊಂದ್ರೆ ಆಗ್ತೈತಿ. ಮೂರ್ ಮಂದಿ ಇರಾಕಿಲ್ಲ ಕಾನೂನು ಇಲ್ಲ. ಅದ್ ಅದ್ರೂ ಓದಿದ್ರು ಮೇಡಮ್ ಅವ್ರು, ಹೌದಿಲ್ರಿ?
ಹ್ಮ್
ಸಣ್ಣ ಶಾಲೆ ಅಂದ್ರೆ ಇಬ್ರೇ ಮಾಸ್ತರ್ ಕೊಡೋದು. ಹಂಗಾಗಿ ಭಾಗೇಶ್ ಅಂದ್ರೆ ಈಗ ಸಮಸ್ಯೆ ಆಗ್ತಾ ಇದೆ, ನೋಡೋಣ.
ಪರಿಶೋಧನೆ ಮಾಡ್ಯಾರಲ್ರಿ, ಏನ ಮಾಡ್ತಾರ ಅವ್ರು ಮತ್ತ ಅವ್ರು
ಆಯ್ತಂದ್ರೆ ಮತ್ತೇನ್ ಸೈನ್ ತಗೊಳ್ರಿ ಮೇಡಮ್.
ವಂದನಾ ಕೊಟ್ಬಿಡ್ರಿ.
ನೋಡ್ರಿ, ಹುಡುಗರ್ದು ಆಟ ಆಡೋದು ನಮ್ಮ ಅದ.
ಯಾರು ನಾನು ಮಾಡ್ಬಿಡ್ರಿ, ಏನ್ ಅವ್ರು ಮಾಡ್ತಾರೆ ನಿಮ್ಮವ್ರು ಗ್ರಾಮ ಸಂ
ಇಲ್ಲ, ನೀವೇ ಮಾಡ್ಬಿಡ್ರಿ.
ನಮ್ಮ ಶಾಲೆಗೆ ಇರಲ್ಲ, ನಾವೇ ಕರ್ಕೊಂಡು.
ಮಾಡೋಣ
ಹಾ, ಹ್ಞೂ ಸರ್.
ಕಂಪ್ಯೂಟರ್ ಬರ್ಬೋದೇನ್ರಿ ಸರ್?
ಬರಲ್ರಿ, ಕಂಪ್ಯೂಟರ್ ಬರಲ್ಲ ಶಾಲೆಗೆ. ನೀವು ನಮ್ಮ ಪಂಚಾಯತಿ ಕಡೆಯಿಂದ ನಾವೇನಾರು ಲೆಟರ್ ಕೊಟ್ಟು ಏನೋ ವಿಶೇಷ ಅವ್ರದ್ದು ಏನಾರ ಸ್ವಲ್ಪ ನಾವು ಇಂಪ್ಲಿಮೆಂಟ್ ಮಾಡಿದ್ವಿ ಅಂದ್ರೆ, ಏನೋ ಇಂಪ್ಲೂಯೆನ್ಸ್ ರಾಜಕೀಯ ನಮ್ದು ಸ್ವಲ್ಪ ಏನೋ ಇದಾರೆ ಪರಿಚಯದವ್ರು ಅಂತ ಹೇಳಿ ನಾವು ಅಲ್ಲಿ ಹೇಳ್ಕೊಂಡಿದ್ರೆ ಬರ್ಬೋದು.
ಯಾರಿಗೆ?
ಬಂದ್ರೆ ಬರುದಿಲ್ಲ ಅಂತಿಲ್ಲ. ಅಲ್ಲಿ ನಮಗ್ ಸ್ವಲ್ಪ ಪರಿಚಯ ಇರ್ಬೇಕು, ಅಲ್ಲಿ ಒಡನಾಟ ಇರ್ಬೇಕು, ಪಂಚಾಯತ್ ಜೊತೆ ಪರಿಚಯ ಇರ್ಬೇಕು.
ಹೇಳಿ.
ನಮ್ ಶಾಲೆ ಕೊಟ್ಟೆ ಕೊಡ್ಬೇಕು ನೋಡ್ರಿ ಸರ್, ಹೆಂಗಾರ ಮಾಡಿ ಕೊಡ್ತಾರೆ, ಹಂಗೇನಿಲ್ಲ. ನೋಡೋಣ ಮುಂದಿನ ದಿನಗಳಲ್ಲಿ ಯಾರು ಮಾಡೋಣ. ಹೌದು, ಕಂಪ್ಯೂಟರ್ ಚೆಕ್ ನಮಗೂ ಒಳ್ಳೇದು, ಮಕ್ಕಳಿಗೆ ಒಳ್ಳೆ ಒಳ್ಳೆ ಪಿಕ್ಚರ್ ತೋರಿಸಿ ಪಾಠ ಮಾಡಬಹುದು, ಹೌದಿಲ್ರಿ?
ಆಮೇಲೆ ಆ ಪಿಕ್ಚರ್ ನೋಡಿದ್ಮೇಲೆ ಶಿಕ್ಷಣ ಹಾ.
ಒಳ್ಳೇದ್ ಮಾಡ್ರಿ. ಪಿಕ್ಚರ್ ನೋಡಿದ್ರೆ ಇದು ಬಿಟ್ಟ ಹೋಗುದಿಲ್ಲ ಇವ್ರು ಶಾಲೆ, ಹೌದಿಲ್ರಿ? ಬರೇ ನಾವು ಆಡೋದು ಮಾತಾಡೋದು ಅಂದ್ರೆ ಅವ್ರಿಗೂ ಬೇಸರ ಆಗತ್ತೆ.
ಬೇಸರ.
ಈಗ ಮೊದಲಿನ ಕಾಲ ಹೆಂಗ್ ಹೇಳ್ಕೊಟ್ರೆ ನಮ್ಗೆ ಅದನ್ನೇ ಕಲಿಸ್ತಾ ಇದೀವಿ. ಕಂಪ್ಯೂಟರ್ ಬಂದು ಪಾಠ ಮಾಡೋದು ನಾವು ಭಾರಿ ಚಂದ ಆಗ್ತದೆ ಮತ್ತೆ ನಮ್ಗೆ, ಅವ್ರಿಗೂ ಇಷ್ಟ ಆಗ್ತದೆ. ನೋಡೋಣ.
ಮೊದಲು ಐತಲ್ರಿ ರೇಡಿಯೋ ಪಾಠ ಐತಲ್.
ರೇಡಿಯೋ ಅದು ಇದು ನಮ್ಮ ಭಾಷಣ ಕೇಳ್ದಂಗ ಆಗ್ತದೆ ರೇಡಿಯೋ.
ಅದು ನಡುವೆ ಯಾರೋ ಒಪ್ಪಲ್ರ.
ಅದ ರೇಡಿಯೋ ಇದು ರೇಡಿಯೋನ ಇದು ನಮ್ಮ ನಾವ್ ಮಾತಾಡೋದು ರೇಡಿಯೋ ಇದ್ದಂಗೆ ಇದು. ರೇಡಿಯೋ ನೋಡೋದಿಲ್ಲ ಈಗಿನ ಮಕ್ಕಳಿಗೆ, ಟಿವಿ ಮತ್ತು ವಿಡಿಯೋ ಬೇಕು.
ಮುಂದಿನ ಸರ್, ಮುಂದಿನ ದಿನದಲ್ಲಿ ಚಿಪ್ ಬರ್ತಾ ಹಾಕ್ತಾರ, ಸಿಲೆಬಸ್ ಏನದ ಹಾಕಿ ಬಟನ್ ಹೊಡಿತಾರ ಮಾಸ್ತರ್, ಅಷ್ಟೇ ಕೆಲಸ ಅವ್ನು ಮುಗಿತಲ್ಲಿ.
ಮಾಸ್ತರ್ ಒಂದ್ ಶಾಲೆಗೆ ಒಂದ್ ಶಾಲೆಗೆ ಒಬ್ಬ ಮಾಸ್ತರ್ ಆಗ್ತಾನ್ರಿ ಮುಂದಿನ ಮುಂದಿನ ದಿನಗಳಲ್ಲಿ.
ಈ ಬೋರ್ಡ್ ಮೇಲೆ ಬಂದಿರ್ತ ಪಿಕ್ಚರ್ ಬಂದಾಗ ಅವ್ರು ಪೆನ್ಸಿಲ್ ಉತ್ತರ ಬರ್ದು. ಹಾ, ಮುಂದೆ ಒಂದೇ ಶಾಲೆಗೆ ಒಬ್ಬನೇ ಮಾಸ್ತರ್
ಒಂದ್ ಟಿವಿ ಕೊಡ್ತಾರೆ, ಪ್ರಾಜೆಕ್ಟ್ ಪಿಕ್ಚರ್ ಅವ್ರಿಗೆ ಹೇಳ್ಕೊಂತ ಹೋಗುದು ಇಷ್ಟೇ.
ಇಷ್ಟೇ.
ಇಬ್ರು ಇಡೋದಿಲ್ಲ, ಎಲ್ಲಾರು ತಗೊಂಡ್
ಎಲ್ಲ ತೆಗೆದಾಕ್ತಾರ. ಒಂದ್ ನಂಬರ್ ಶಾಲೆಗೂ ಒಬ್ಬನೇ ಇರ್ತಾನ ಅವ, ಹೆಡ್ ಮಾಸ್ತರ್. ಚಿಪ್ ಹಾಕೋದು ಅಷ್ಟೇ, ಅವ್ನು ಹಾಕಿ ಬಟನ್ ಹೊಡೆದು ಹೋಗ್ಬಿಡ್ತಾನ ಅವ. ಅವ್ರ ಸ್ಥಾನ ನಡೀತದ.
ಆ ನೋಡೋಣ ಮುಂದಿನ ದಿನಗಳೆಲ್ಲ.
ನಾವ್ ಅಷ್ಟೇ, ನಾವು ರಿಟೈರ್ಮೆಂಟ್ ಆಗಿರ್ತಾರ ನಮ್ದೇ ಯಾಕೆ ಚಿಂತೆ ಮಾಡ್ತೀವಿ?
ರಿಟೈರ್ಡ್ ಆದ್ರು ಇನ್ನು ಮೂರು ವರ್ಷ ಆದ್ರೆ ಹೋಗ್ಬಿಡ್ತಾರೆ.
ಮುಂದೆ ಆಗೋರ್ಗೆ ಸರ್,
ಮುಂದೆ ಆಗೋದಿಲ್ಲ.
ಮುಂದೆ ಆಗೋರ್ಗೆ ಅದು.
ಆ ಇಲ್ಲಿವರೆಗೆ ಈ ಒಂದು ಸಾಮಾಜಿಕ ಪರಿಶೋಧನೆಯ ಅಂತ್ಯ ಅಂತಿಮ ಸಭೆಗೆ, ಆ, ಶಾಲಾ ಸಭೆಗೆ ಆಗಮಿಸಿ ಈ ಒಂದು ಕಾರ್ಯಕ್ರಮವನ್ನ ಯಶಸ್ವಿಗೊಳಿಸಿದಂತ ಎಲ್ಲ ಮಕ್ಕಳ ಪಾಲಕ ಪೋಷಕರಿಗೆ, ಆ, ಕ- ಮತ್ತೆ ಆ, ಹಿರಿಯರಿಗೆ, ಸಹೋದರ ಸಹೋದರಿಯರಿಗೆ, ಜೊತೆಗೆ ಎಸ್ ಡಿ ಎಂ ಸಿ ಅಧ್ಯಕ್ಷರು, ಸದಸ್ಯರೆಲ್ಲರಿಗೂ ಕೂಡ ಮತ್ತೊಮ್ಮೆ ಮಗದೊಮ್ಮೆ ಧನ್ಯವಾದಗಳನ್ನು ಹೇಳ್ತಾ ಈ ವೇದಿಕೆ ಕಾರ್ಯಕ್ರಮ ಜೊತೆಗೆ ಸಭೆಯನ್ನ ಇಲ್ಲಿಗೆ ಮುಕ್ತಾಯಗೊಳಿಸ್ತೇನೆ.
ಏ ಬರ್ರಿ, ಬಿಸ್ಕಿಟ್ ಕೊಡ್ರಿ ಅವ್ರಿಗೆಲ್ಲ, ಮತ್ತೇನ್ ಚಾ ಮಾಡಿ. ಬಿಸ್ಕಿಟ್ ಬಿಸ್ಕಿಟ್ ಆವ ಬಿಸ್ಕಿಟ್. ಹಾ, ಬರ್ರಿ, ಚಾಗಿ ಕುಡ್ದು ಹೋಗ್ಬೇಕು.
ಧನ್ಯವಾದಗಳು.